ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ 12, ಸುನಾಮಿಯ ಹಾಡು, PUC first year Kannada ಪ್ರಶ್ನೋತ್ತರಗಳು. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1. ಪಾಪದ ಕೊಡ ತುಂಬಿದ ಜಗಪ್ರಳಯ. ಪಾಪದ ಕೊಡ ತುಂಬಿದ ಜಗಪ್ರಳಯ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಎಚ್.ಎಲ್. ಪುಷ್ಪರ tsunami haadu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸುನಾಮಿಯಂಥ ಜಲಪ್ರಳಯದ ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಸುನಾಮಿಯಂತಹ ಜಲಪ್ರಳಯ ಪಾಪದ ಕೊಡ ತುಂಬಿದ ಜಗಪ್ರಳಯದ ಪರಿಣಾಮ ಎಂಬುದು ಕವಿತ್ರಿಯ ನಿಲುವು. ಭೂಮಿಯೊಳಗಿನ ನೀರು ಪುಟಿದು ಪ್ರಳಯ ಸಂಭವಿಸುವುದು ಮನುಕುಲ ಮಾಡಿದುದರ ಪಾಪಕ್ಕೆ ತಕ್ಕ ಪ್ರತಿಫಲ ಎನ್ನುವುದು ಕವಿತ್ರಿಯ ಧೋರಣೆ. ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತಾ ಮೆಲ್ಲನೆ ಒಳಗೊಳಗೆ ಎಲ್ಲವನ್ನೂ ನುಂಗುತ್ತಾ ಹೋಗುತ್ತದೆ. ಮೊಸಳೆಯ ಬಾಯಿಯಂತೆ ಜಲದ ಕಣ್ಣು ತೆರೆದು ಮಣ್ಣ ಪದರು ಕುಸಿಯುತ್ತಾ ಎಲ್ಲ ಜೀವಚರಗಳು ಸಮಾಧಿಯಲ್ಲಿ ಜಾರುತ್ತವೆ. ಇಂತಹ ಪ್ರಳಯ ಸಂಭವಿಸುವುದು ಪಾಪದ ಕೊಡ ತುಂಬಿದ ಜಗಪ್ರಳಯದ ಸಂಕೇತ. ಇದನ್ನು ಕವಿತ್ರಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 2. ಸತ್ತವರ ಎಲ್ಲ ಸತ್ತೆ ಹೊರ ಬೀಳುತ್ತಿದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಎಚ್.ಎಲ್. ಪುಷ್ಪರ tsunami haadu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಳಯದ ನಂತರದ ಸತ್ತವರ ಅವ್ಯವಸ್ಥೆ ಹೊರಬೀಳುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಕುದಿಯುವ ಕಡಲು ಭುಗಿಲೆದ್ದು ಎಲ್ಲವನ್ನು ಮುಚ್ಚಿ ಹಾಕುತ್ತದೆ. ಮತ್ತೆ ಎಲ್ಲ ಜೀವಚರಗಳನ್ನು ಹೊರಕ್ಕೆ ತೆಗೆದು ನುಂಗುತ್ತದೆ. ಎಲ್ಲ ಮನುಕುಲವನ್ನು ಒಡಲೊಳಗೆ ಸೆಳೆದುಕೊಳ್ಳುತ್ತದೆ. ಆಗ ಕಡಲ ಒಡಲೊಳಗೆ ಇನ್ನೇನಿದೆ? ಅದೇ ಸತ್ತವರ ಸತ್ತೆ ಅದು ಹೊರಕ್ಕೆ ಬೀಳುತ್ತದೆ. ಅಂದರೆ ಜಲ ಪ್ರಳಯದ ನಂತರ ಸತ್ತವರ ಎಲ್ಲ ಅವ್ಯವಸ್ಥೆಯು ಹೊರಬೀಳುತ್ತದೆ. ಇದನ್ನು ಕವಿತ್ರಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ.
ಸಂದರ್ಭ 3, ಪ್ರಶ್ನೆ 3, ಗುಡಿ, ಚರ್ಚು, ಮಸೀದಿಗಳೆಲ್ಲ ಹಾರಿ ಹೋಗುತ್ತವೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಎಚ್.ಎಲ್. ಪುಷ್ಪರ್ tsunami haadu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಳಯದ ನಂತರದ ದುಷ್ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಪ್ರಳಯ ಎಲ್ಲೋ ಆದರೆ ಅದರ ಪರಿಣಾಮ ಇನ್ನೆಲ್ಲೋ ಆಗುತ್ತದೆ. ಪ್ರಳಯವಾದಲ್ಲಷ್ಟೇ ಅದರ ದುಷ್ಪರಿಣಾಮವಾಗುತ್ತದೆ ಎಂದಲ್ಲ, ಪ್ರಳಯವು ಘಟಿಸಿದ ದೂರದ ಪ್ರದೇಶಗಳಿಗೂ ಅದರ ದುಷ್ಪರಿಣಾಮ ತಟ್ಟುತ್ತದೆ. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ, ಚರ್ಚು, ಮಸೀದಿಗಳೆಲ್ಲ ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತವೆ. ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗಬೇಕೆಂಬುದು ನಕಾಶೆ ಹುಡುಕಾಡುತ್ತಾರೆ. ಇದನ್ನು ವಿವರಿಸುತ್ತಾ ಕವಿತ್ರಿ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 4, ಪ್ರಶ್ನೆ 4, ಎಲ್ಲಿಂದ ಅಗೆಯಬೇಕೆಂದು ನಕಾಶೆ ಹುಡುಕುತ್ತಾರೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಎಚ್.ಎಲ್. ಪುಷ್ಪರವರ tsunami haadu ಕವನದಿಂದ ಆಯ್ದುಕೊಳ್ಳಲಾಗಿದೆ. ದುಷ್ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಪ್ರಳಯದ ದುಷ್ಪರಿಣಾಮ ಅಪಾರವಾದದ್ದು, ಬಹು ವ್ಯಾಪಕವಾದದ್ದು. ಅದು ಎಲ್ಲೋ ಒಂದು ಕಡೆ ದೂರದಲ್ಲಾದರೆ ಇನ್ನೊಂದು ಕಡೆ ಅದರ ದುಷ್ಪರಿಣಾಮವಾಗುತ್ತದೆ. ಪ್ರಳಯ ನಡೆದಿದ್ದಲ್ಲಷ್ಟೇ ಅದರ ದುಷ್ಪರಿಣಾಮವಾಗುವುದಿಲ್ಲ. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮುರಿದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ, ಚರ್ಚು, ಮಸೀದಿಗಳೆಲ್ಲ ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತವೆ. ಕುಸಿದು ಹೋದ ಸಮಾಧಿ ಸುತ್ತ ಮಾಳೆ ಉತ್ಖನನ ನಡೆಸುವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗೆಯಬೇಕೆಂದು ನಕಾಶೆ ಹುಡುಕುತ್ತಾರೆ. ಇದನ್ನು ಕವಿತ್ರಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 5, ಪ್ರಶ್ನೆ 5, ಅಣುಯುಗದಿಂದ ಶಿಲಾಯುಗಕ್ಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನದ ಪಠ್ಯದ ಎಚ್.ಎಲ್. ಪುಷ್ಪರ tsunami haadu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಳಯದ ಇತಿಹಾಸದ ಚಕ್ರ ಸುತ್ತುವುದು ಅನಿವಾರ್ಯ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿತ್ರಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಪ್ರಳಯದ ನಂತರ ಮನುಕುಲ ಮತ್ತೆ ಹಿಂದಿನ ಯುಗಗಳಿಗೆ ಹೋಗಬೇಕಾಗುತ್ತದೆ.
ಸುತ್ತಬೇಕಾಗುತ್ತದೆ. ಏಕೆಂದರೆ ಪ್ರಳಯ ಹಿಗ್ಗಿದ ಎಲ್ಲ ವ್ಯವಸ್ಥೆಯನ್ನು ಸರ್ವನಾಶ ಮಾಡಿ ಮನುಕುಲವನ್ನು ಹಿಂದಿನ ಯುಗಗಳಿಗೆ ಹೊತ್ತೊಯ್ದು ಬಿಡುತ್ತದೆ. ಪರಿಣಾಮವಾಗಿ ವಾಸ್ಕೋಡಿಗಾಮನ ನಾವೆ ಹಾಗೂ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತಾ ಮಂಗಳೋ ಶುಕ್ರೋ ಯಾವುದಾದರೂ ಒಂದು ಹುಡುಕಲೇಬೇಕಾಗುತ್ತದೆ. ಉಳಲು, ಬಿತ್ತಲು, ಮನೆ ಕಟ್ಟಲು, ಮತ್ತೆ ತೊಟ್ಟಿಲು ತೂಗಲು ಇತಿಹಾಸದ ಚಕ್ರ ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ ಸುತ್ತಲೇಬೇಕು. ಕವಿತೆ ಇದನ್ನು ವಿವರಿಸುತ್ತಾ ಮೇಲಿನಂತೆ ಹೇಳುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಭೂಮಿಯೊಳಗಿನ ಯಾವ ತೆರೆ ಸರಿಯುತ್ತದೆ? ಉತ್ತರ, ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತದೆ. ಪ್ರಶ್ನೆ 2, ಜಲದ ಕಣ್ಣು ತೆರೆದಾಗ ಕುಸಿಯುವುದು ಯಾವುದು? ಉತ್ತರ, ಜಲದ ಕಣ್ಣು ತೆರೆದಾಗ ಮಣ್ಣು ಪದರು ಕುಸಿಯುತ್ತದೆ. ಪ್ರಶ್ನೆ 3, ಜಲಪ್ರಳಯ ಯಾವಾಗ ಸಂಭವಿಸುತ್ತದೆ? ಉತ್ತರ, ಜಲಪ್ರಳಯ ಪಾಪದ ಕೊಡ ತುಂಬಿದ ತುಳುಕಿದಾಗ ಸಂಭವಿಸುತ್ತದೆ. ಪ್ರಶ್ನೆ 4, ಮಾಯವಾಗಿರುವ ದೀಪ ಯಾವುದು? ಉತ್ತರ, ಮಾಯವಾಗಿರುವ ದೀಪ ಹವಳದ ದೀಪ. ಪ್ರಶ್ನೆ 5, ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತಿರುವುದು ಯಾವುದು? ಉತ್ತರ, ಗುಡಿ, ಚರ್ಚು, ಮಸೀದಿಗಳು ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತವೆ. ಪ್ರಶ್ನೆ 6, ನಕಾಶೆ ಹುಡುಕುತ್ತಿರುವವರು ಯಾರು? ಉತ್ತರ, ನಕಾಶೆ ಹುಡುಕುತ್ತಿರುವವರು ಉತ್ಪನ್ನ ನಡೆಸುವರು. ಉತ್ಪನ್ನ ನಡೆಸುವರು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕವಿತೆಯಲ್ಲಿ ಜಲಪ್ರಳಯವನ್ನು ಹೇಗೆ ಕಲ್ಪಿಸಲಾಗಿದೆ? ಉತ್ತರ, ಜಲಪ್ರಳಯ ಕಾಣುವ ಹಾಗೂ ಕಾಣದಿರುವ ಮೋಡವನ್ನು ನುಂಗುತ್ತದೆ. ಮೊಸಳೆ ಬಾಯಿಯಂತೆ ಜಲದ ಕಣ್ಣು ತೆರೆದು ಮಣ್ಣ ಪದರ ಕುಸಿದು ಜೀವ ಸಮಾಧಿಯಾಗುತ್ತದೆ ಎಂದು ಕವಿತೆಯಲ್ಲಿ ಜಗಪ್ರಳಯವನ್ನು ಕಲ್ಪಿಸಲಾಗಿದೆ. ಪ್ರಶ್ನೆ 2, ಅಬ್ಬರದ ಅಲೆಯೆದುರು ದನಿ ಎಳೆದುಕೊಂಡವುಗಳು ಯಾವುವು? ಉತ್ತರ, ಅಬ್ಬರದ ಅಲೆಯೆದುರು ಮಕ್ಕಳು ಮಾತು ಹಕ್ಕಿಗಳ ಕಲರವ ದನಿ ಕಳೆದುಕೊಳ್ಳುತ್ತವೆ. ಪ್ರಶ್ನೆ 3, ಭೂಮಿ ಕಂಪಿಸಿದಾಗ ಏನಾಯಿತು? ಉತ್ತರ, ಭೂಮಿ ಕಂಪಿಸಿದಾಗ ವಾಸ್ಕೋಡಿಗಾಮನ ನಾವೆ ಹಾಗೂ ಟೈಟಾನಿಕ್ ಅವಶೇಷಗಳು ಕಾಗದದ ದೋಣಿಗಳಾಗಿ ಬೇರೆ ಬೇರೆ ಗ್ರಹಗಳನ್ನು ಹುಡುಕುವಂತಾಗುತ್ತದೆ. ಪ್ರಶ್ನೆ 4, ಕಾಗದದ ದೋಣಿಗಳಾಗಿ ತೇಲುತ್ತಿರುವುದು ಯಾವುವು? ಉತ್ತರ, ವಾಸ್ಕೋಡಿಗಾಮನ ನಾವೆ ಹಾಗೂ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತವೆ. ಪ್ರಶ್ನೆ 5, ಮಂಗಳ ಶುಕ್ರ ಗ್ರಹಗಳನ್ನು ಯಾಕೆ ಹುಡುಕಬೇಕು? ಉತ್ತರ, ಉಳಲು, ಬಿತ್ತಲು, ಮನೆ ಕಟ್ಟಲು, ತೊಟ್ಟಿಲು ತೂಗಲು ಮಂಗಳ ಶುಕ್ರ ಗ್ರಹಗಳನ್ನು ಹುಡುಕಬೇಕು.
ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜಲಪ್ರಳಯದ ಪರಿಣಾಮಗಳನ್ನು ಕವಿಯ ಹಿನ್ನೆಲೆಯಲ್ಲಿ ವಿವರಿಸಿ. ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಉತ್ತರ: ಜಲಪ್ರಳಯದ ಪರಿಣಾಮ ಅತ್ಯಂತ ಭಯಾನಕರವಾದದ್ದು, ವ್ಯಾಪಕವಾದದ್ದು. ಜಲಪ್ರಳಯದಿಂದ ಇದ್ದ ಬಿದ್ದ ಮೋಡ ಜೀವಚರಗಳು ಜಲ ಸಮಾಧಿಯಾಗುತ್ತವೆ. ಸತ್ತವರ ಎಲ್ಲ ಸತ್ತೆ ಹೊರಬೀಳುತ್ತವೆ. ಹವಳದ ದ್ವೀಪ ಮಿನುಗುವ ಬಿಳಿ ಮುತ್ತುಗಳು ಮಾಯವಾಗುತ್ತವೆ. ಮಕ್ಕಳ ಮಾತು, ಹಕ್ಕಿಗಳ ಕಲರವ, ಮೀನುಗಾರನ ಬಲೆ ಬಲೆಯೊಳಗಿನ ಮೀನು, ಹಕ್ಕಿಗಳ ಕಲರವ, ಮೀನುಗಾರನ ಬಲೆಯೊಳಗಿನ ಮೀನು ನೀರಿನಲ್ಲಿ ನರಳಿಕೆಯಾಗಿ ಅಲೆ ಅಬ್ಬರದ ಎದುರು ದನಿ ಕಳೆದುಕೊಳ್ಳುತ್ತವೆ. ನೋವು, ವಿಷಾದ, ನಶ್ವರತೆ ಅಲುಗಿಸುವ ಜೀವದ ಭಯ ಜೀವರಾಶಿಯ ಆಸ್ತಿಯಾಗುತ್ತದೆ. ಗುಡಿ, ಚರ್ಚು, ಮಸೀದಿಗಳೆಲ್ಲ ಸಾಕ್ಷಿಯಿಲ್ಲದಂತೆ ಹಾರಿ ಹೋಗುತ್ತವೆ. ಕುಸಿದು ಹೋದ ಸಮಾಧಿಯ ಸುತ್ತ ಮುಂದೆ ಉತ್ಖನನ ನಡೆಸುವವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗೆಯಬೇಕೆಂದು ನಕಾಶೆ ಹುಡುಕುವಂತಾಗುತ್ತದೆ. ವಾಸ್ಕೋಡಿಗಾಮ ನಾವೆ, ಟೈಟಾನಿಕ್ ಅವಶೇಷಗಳು ಕಾಗದ ದೋಣಿಗಳಾಗಿ ತೇಲುತ್ತಾ ಉಳಲು, ಬಿತ್ತಲು, ಮನೆ ಕಟ್ಟಲು, ತೊಟ್ಟಿಲು ತೂಗಲು ಮಂಗಳಗ್ರಹ, ಶುಕ್ರಗಳನ್ನು ಹುಡುಕಬೇಕಾಗುತ್ತದೆ. ಇದಕ್ಕೆ ಇತಿಹಾಸದ ಚಕ್ರ ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ ಸುತ್ತಲೇಬೇಕು. ಪ್ರಶ್ನೆ 2, ಸಾವಿನಲ್ಲಿ ಎಲ್ಲರೂ ಸಮಾನರಾಗುವ ವಿಪರ್ಯಾಸವನ್ನು tsunami haadu ಹೇಗೆ ಧ್ವನಿಸುತ್ತದೆ? ಉತ್ತರ: ಸಾವಿನಲ್ಲಿ ಎಲ್ಲರೂ ಸಮಾನರಾಗುವ ವಿಪರ್ಯಾಸವನ್ನು tsunami haadu ಅತ್ಯಂತ ಪರಿಣಾಮಕಾರಿಯಾಗಿ ಧ್ವನಿಸುತ್ತದೆ. ಜಲಪ್ರಳಯ ಇಡೀ ಜೀವರಾಶಿಯನ್ನೇ ತೊನೆದು ಹಾಕುವ ಒಂದು ಭಯಂಕರ ಪ್ರಕೃತಿ ವೈಪರೀತ್ಯ. ಅದು ಜಲಪ್ರಳಯ ಮಾತ್ರವಲ್ಲ, ಜಗಪ್ರಳಯ. ಪ್ರಳಯವಾದರೆ ಮೋಡ, ನೆಲ, ಸಂಕಲ ಜೀವರಾಶಿ ಈ ಯಾವುದೊಂದು ಉಳಿಯುವುದಿಲ್ಲ. ಮಕ್ಕಳ ಮಾತು, ಹಕ್ಕಿಗಳ ಕಲರವ, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು ನೀರಿನಲ್ಲಿ ನರಳಿ ಅಲೆ ಅಬ್ಬರದ ಎದುರು ದನಿ ಕಳೆದುಕೊಳ್ಳುತ್ತವೆ. ಯಾವ ಕಟ್ಟಡಗಳು ಸಹಿತ ಉಳಿಯಲಾರವು. ಗುಡಿ, ಚರ್ಚು, ಮಸೀದಿಗಳೆಲ್ಲ ಸಮಾಧಿಯಾಗುತ್ತವೆ. ಹೀಗೆ ಪ್ರತಿಯೊಂದು ಸಾವಿನಲ್ಲಿ ಸಮಾನವಾಗುವ ಉಪನ್ಯಾಸವನ್ನು ಈ ಕವನ ಅತ್ಯಂತ ಪರಿಣಾಮಕಾರಿಯಾಗಿ ಧ್ವನಿಸುತ್ತದೆ.
ಪ್ರಶ್ನೆ 3, ಪ್ರಕೃತಿಯ ಸರ್ವಶಕ್ತಿಯ ಎದುರು ಮಾನವನ ಶಕ್ತಿ ಸಾಮರ್ಥ್ಯಗಳ ಮಿತಿಯನ್ನು ಕವಿತೆ ಹೇಗೆ ಸ್ಪಷ್ಟಪಡಿಸುತ್ತದೆ? ಉತ್ತರ, ಪ್ರಕೃತಿಯ ಸರ್ವಶಕ್ತಿ ಎದುರು ಮಾನವನ ಶಕ್ತಿ ಸಾಮರ್ಥ್ಯಗಳು ಏನನ್ನೂ ಅಲ್ಲ. ಮಾನವನ ಶಕ್ತಿ ಸಾಮರ್ಥ್ಯಗಳು ಒಂದು ಮಿತಿಗೆ ಒಳಪಟ್ಟವು ಎಂಬುದು ಪ್ರಳಯವೇ ಒಂದು ಜ್ವಲಂತ ನಿದರ್ಶನ. ಇದನ್ನು ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಸ್ಪಷ್ಟಪಡಿಸುತ್ತದೆ. ಹೊಸ ಕಾಲವನ್ನು ಮನುಷ್ಯ ಎಷ್ಟೇ ಬಲಿಷ್ಠವಾಗಿ ನಿರ್ಮಿಸಿ ಆಧುನಿಕಗೊಳಿಸಿದರೂ ನಿಸರ್ಗದ ಎದುರು ನಿಲ್ಲಲಾರ. ಅವನ ಸೃಷ್ಟಿಯನ್ನು ನಿಸರ್ಗ ಒಂದು ಕ್ಷಣದಲ್ಲಿ ನಾಶಪಡಿಸಬಲ್ಲದು. ಕಡಲ ಅಲೆಗಳ ಶಕ್ತಿ ಎದುರು ಮಾನವನ ಶಕ್ತಿ ಸಾಮರ್ಥ್ಯದ ಪ್ರಕೃತಿಗಳಾದ ಕಟ್ಟಡ, ಗುಡಿ, ಚರ್ಚು, ಮಸೀದಿ ಯಾವುದೂ ಉಳಿಯುವುದಿಲ್ಲ. ಈ ಪ್ರಕೃತಿ ಎದುರು ಮಾನವ ನಿರ್ಮಿತ ಚರಿತ್ರೆಗಳಿಗೆ ಉರುಳಿ ಹೋಗುತ್ತದೆ. ಹೊಸ ಯುಗದ ಮನುಕುಲ ನಿರ್ಮಾಪಕರು ಮತ್ತೆ ಅಳಿದುಳಿದು ಅವಶೇಷಗಳ ನಡುವೆ ಉತ್ಖನನ ನಡೆಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯಿಂದ ಈ ಕವನ ಸಾರುತ್ತದೆ. tsunami haadu ಡಾಕ್ಟರ್ HL ಪುಷ್ಪ ಕವಿತ್ರಿ ಕೃತಿ ಪರಿಚಯ. ಕನ್ನಡದ ಪ್ರಮುಖ ಕವಿತ್ರಿಯರಲ್ಲಿ HL ಪುಷ್ಪ ಅವರು ಒಬ್ಬರು. ಸಮಕಾಲೀನ ಸಮಸ್ಯೆಗಳನ್ನು ಎತ್ತಿಕೊಂಡು ಅರ್ಥಪೂರ್ಣವಾಗಿ ಕವನ ಕಟ್ಟಬಲ್ಲ ಕಲಾವಂತಿಕೆ ಪುಷ್ಪ ಅವರಿಗೆ ಸಹಜವಾಗಿ ಸಿದ್ಧಿಸಿದೆ. HL ಪುಷ್ಪ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸಹಳ್ಳಿಯವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ MA ಪದವಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಿಂದ PhD ಪದವಿ ಪಡೆದ ಪುಷ್ಪ ಈಗ ಸದ್ಯ ಬೆಂಗಳೂರಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಪ್ರಾದೇಶಿಕ ಭಾಷಾ ಸಲಹಾ ಸಮಿತಿಯ ಸದಸ್ಯೆಯಾಗಿ, ಅನ್ವೇಷಣೆ ಸಾಹಿತ್ಯ ಪತ್ರಿಕೆಯ ಗೌರವ ಸಂಪಾದಕರಾಗಿ ಪುಷ್ಪ ಕೆಲಸ ಮಾಡುತ್ತಿದ್ದಾರೆ. ಕೃತಿಗಳು: ಅಮೃತಮತಿಯ ಸ್ವಗತ, ಗಾಜುಗೋಳು, ಲೋಹದ ಕಣ್ಣು, ಮದರಂಗಿ, ವೃತ್ತಾಂತ ಇವು ಪುಷ್ಪ ಅವರ ಕೆಲ ಪ್ರಮುಖ ಕವನ ಸಂಕಲನಗಳು. ಭೂಮಿಯಲ್ಲಿ ಇವಳು, ಪರ್ವಾಪರ್ವ, ಗೆಲಗಾರ್ಕೊಮೆ, ಮೃತ್ಯುರಾಜನಂ ಇವು ಇವರ ಕೆಲ ಪ್ರಮುಖ ನಾಟಕಗಳು. ಗಂಧಗಾಳಿ, ಅವಲೋಕನ ಇವರ ವಿಮರ್ಶಾ ಕೃತಿಗಳು. ಒರಿಸ್ಸಾದ ಉದಯಭಾರತಿ ರಾಷ್ಟ್ರೀಯ ಪ್ರಶಸ್ತಿ, ಪುತಿನ ಕಾವ್ಯ ಪುರಸ್ಕಾರ, ಕಡೆಗೊಂಡ್ಲು ಶಂಕರ ಭಟ್ಟರ ಕಾವ್ಯ ಪ್ರಶಸ್ತಿ, ದಿನಕರ ದೇಸಾಯಿ ಕಾವ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುಷ್ಪ ಅವರಿಗೆ ಬಂದಿವೆ.
ತಿರುಳು. ಪುಷ್ಪ ಅವರ tsunami haadu ಸಮಕಾಲೀನ ಜೀವನದ ಒಂದು ನೈಜ ಚಿತ್ರಣ. ಹೊಸ ಕಾಲವನ್ನು ಮನುಷ್ಯ ಎಷ್ಟೇ ಬಲಿಷ್ಠವಾಗಿ ನಿರ್ಮಿಸಿ ಆಧುನಿಕಗೊಳಿಸಿದರೂ ನಿಸರ್ಗವೇ ಎದುರು ನಿಲ್ಲಲಾರ. ಅವನ ಸೃಷ್ಟಿಯನ್ನು ನಿಸರ್ಗ ಕ್ಷಣಾರ್ಧದಲ್ಲಿ ಸರ್ವನಾಶ ಮಾಡಿ ಬಿಡಬಲ್ಲುದು. ಕಡಲ ಅಲೆಗಳು ಶಕ್ತಿ ಎದುರು ಕಟ್ಟಡ ನಿಸರ್ಗ ಕ್ಷಣಾರ್ಧದಲ್ಲಿ ಸರ್ವನಾಶ ಮಾಡಿ ಬಿಡಬಲ್ಲದು. ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು, ಪ್ರಶ್ನೋತ್ತರಗಳನ್ನು ನೋಡಿ. So thank you for watching and subscribe, share ಮಾಡಿ, ಲೈಕ್ ಮಾಡಿ. CBC NCERT and state. Opposite Sainik School, first grade, Habibnagar, Shastri Nagar. Summer vacation classes, regular classes, class 10, class 9, class 8, class 7, 6th, 5th, 4th, Navodaya Sainik Kittur coaching, spoken English class, PUC second arts, PUC second commerce, PUC second science, physics, chemistry, biology, maths. Opposite Sainik School, first gate, Habibnagar, Shastri Nagar, Tarod, Vijayapur.